ಈಗ ಆ್ಯಕ್ಚುಲಿ ಎರಡು ಸಿನಿಮಾಗೆ ಆಲ್ರೆಡಿ ಈಗಷ್ಟೇ ಹಾಡಿದ್ದೀನಿ. ನಂದಲ್ಲ, ನನ್ನ ಗೆಳೆಯರಾದಂಥ ಒಂದು ಚಂದನ್ ಕುಮಾರ್ ಅವರ ಸಿನಿಮಾಗೊಂದು ಹಾಡಿದ್ದೀನಿ, ಹಾಗೆ ನಿರೂಪ್ ಭಂಡಾರಿ ಅವರ ಸಿನಿಮಾಗೆ ಹಾಡಿದ್ದೀನಿ. ಅದು ಈಗ ಅತಿ ಶೀಘ್ರದಲ್ಲೇ ಬರುತ್ತೆ ಸರ್. ಅದು ನನಗೆ ಹಾಡೋದಕ್ಕೇನಿಲ್ಲ, ಸ್ವಲ್ಪ ಸೋಂಬೇರಿತನ ಹಾಡೋ ವಿಚಾರದಲ್ಲಿ. ಆ ಮೈಕ್ ಮುಂದೆ ಹೋಗಿ ನಿಂತ್ಕೊಳ್ಳೋದು ಬೇಜಾರಿಲ್ಲ, ನಿಂತ್ಕೊಂಡ ತಕ್ಷಣ ತುಂಬ ಕರೆಕ್ಷನ್ ಮಾಡ್ತಾರೆ. ಶ್ರುತಿ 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 ಅಂತಿರ್ತಾರೆ. ನಮ್ಗೆ ಯಾವ ಶ್ರುತಿ ಅಂತ ಕೇಳ್ಬೇಕು. ಏನು ನಾನು ಹಾಡ್ತಾ ಇದ್ದೀನಿ ತಾನೆ ಕರೆಕ್ಟಾಗಿ, ಸರಿಗಮ ಪ ಪ ಪ ಪ ಪ ಪ ಅಂತ ನಮಗೆ ತಲೆ ಕೆಟ್ಟಿ ಏನಪ್ಪ ಅದೇ ಥರ ಹಾಡ್ತಾ ಇದ್ದೀವಿ. ಸೊ ಕಷ್ಟಪಟ್ಟು ಹಾಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಆ ಎರಡು ಸಾಂಗು ಅದ್ಭುತವಾಗಿ ಬಂದಿದೆ. I am very happy. Especially Chandan ತುಂಬ ಚೆನ್ನಾಗಿ ಹಾಡು ಮಾಡಿದ್ದಾರೆ. ಸಮ ನಕುಲ್ ಹಾಡಿದ್ದೀವಿ ಸರ್. ಇಲ್ಲಿ ಬೇಡ ಸರ್, ಇವ್ರದ್ದು ಇವ್ರದ್ದು ನಮ್ಮ ಸಿನಿಮಾಗೆ ಕಿರ್ಚ್ತಾ ಇರ್ತಾರೆ ಹಾಡುಗಳು ಆ ಅಂತ. ನಾವು ಹಂಗೆಲ್ಲ ಹಾಡೋಕ್ಕಾಗಲ್ಲ, ಮಾಡೋ ಸುಮ್ಮನೆ ಮಾಡ್ಕೊಂಡು ಹೋಗ್ಬಿಡೋಣ ಮನೆಗೆ, ಬೇರೆಯವ್ರು ಸಾಫ್ಟಾಗಿರುತ್ತೆ ಹಾಡು.